ನಮಸ್ಕಾರ ಸ್ನೇಹಿತರೆ, ಕೇಂದ್ರ ಸರ್ಕಾರದ 2024ರ ವರ್ಷದ ಮಧ್ಯಂತರ ಬಜೆಟನ್ನು ಸೀತಾರಾಮ್ ಅವರು ಮಂಡಿಸಿದ್ದಾರೆ. ಹಾಗಾಗಿ ಯೂನಿಯನ್ ಬಜೆಟ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೋಡೋಣ. ಅವರು ಈ ಬಜೆಟ್ನಲ್ಲಿ ನಾಲ್ಕು ಜಾತಿಗಳ ಬಗ್ಗೆ ಆದ್ಯತೆ ನೀಡುವುದಾಗಿ ಹೇಳಿದರು. ಹಾಗಾದರೆ ಆ ನಾಲ್ಕು ಜಾತಿಗಳೆಂದರೇನು ಅಂತಕ್ಕಂಥ ವಿವರವಾದ ಮಾಹಿತಿ ನೋಡೋಣ ಬನ್ನಿ. ಕೇಂದ್ರ ಬಜೆಟ್ 2024ರಲ್ಲಿ Nirmala Sitaram ಅವರು ಮಂಡಿಸಿದ್ದಾರೆ. ಅವರು ದೇಶದಲ್ಲಿ ಹೆಚ್ಚಿನ ವೈದ್ಯಕೀಯ ಕಾಲೇಜುಗಳು ತೆರೆಯಲು ಒತ್ತು ನೀಡಲಾಗುವುದು, ಅಂಗನವಾಡಿ ಕೇಂದ್ರಗಳನ್ನು ಮೇಲ್ದರ್ಜೆಗೆ ಏರಿಸಲಾಗುವುದು ಅಂತ ಮಾಹಿತಿಯನ್ನು ನೀಡಿದ್ದಾರೆ. ಮುಂದಿನ 5 ವರ್ಷಗಳಲ್ಲಿ 2 ಕೋಟಿ ಬಡವರಿಗೆ ಮನೆ ನಿರ್ಮಿಸಿಕೊಡಲಾಗುವುದು. ಅದರ ಜೊತೆಗೆ ಕ್ರೀಡೆಯಲ್ಲಿ ಹೊಸದಾಗಿ ಎತ್ತರಕ್ಕೆ ಬೆಳೆಯುವಂಥ ಯುವಕರಿಗೆ ಪ್ರೋತ್ಸಾಹ ನೀಡಲಾಗುವುದು. ಈಗಾಗಲೇ 2023ರಲ್ಲಿ ಏಷ್ಯನ್ ಗೇಮ್ಸ್ನಲ್ಲಿ ಸಹಿತ, ಪ್ಯಾರಾ ಒಲಿಂಪಿಕ್ಸ್ ಗೇಮ್ಸ್ನಲ್ಲಿ ಸಹಿತ ಯುವಕರು ಹೆಸರು ಮಾಡಿದ್ದಾರೆ. ಹಾಗಾಗಿ 2047ರ ಹೊತ್ತಿಗೆ ದೇಶ ಅಭಿವೃದ್ಧಿ ಹೊಂದಿದ ಭಾರತವನ್ನಾಗಿ ಮಾಡುವುದಾಗಿ Nirmala Sitaram ಅವರು ತಿಳಿಸಿದ್ದಾರೆ. ಇದು ಮಧ್ಯಂತರ ಬಜೆಟ್ ಆಗಿದೆ, ಪೂರ್ಣ ಪ್ರಮಾಣದ ಬಜೆಟ್ ಅಲ್ಲ. ಇವು ಈಗಲೇ ಜಾರಿಗೆ ಬರುತ್ತವೆ ಎಂದು ಹೇಳಲಾಗುವುದಿಲ್ಲ. ಇನ್ನು ಮಹಿಳೆಯರಿಗೆ ಲಖ್ಪತಿ ದೀದಿ ಯೋಜನೆಯನ್ನು ಜಾರಿಗೆ ತರುವುದು. ಈ ಯೋಜನೆ ಮೂಲಕ Nirmala Sitaram ಅವರು ಲಖ್ಪತಿ ದೀದಿ ಯೋಜನೆ ಕುರಿತು ಪ್ರಸ್ತಾಪ ಮಾಡಿದ್ದು, ಅವರಲ್ಲಿ ಅವರಿಗೆ ಉತ್ತೇಜನವನ್ನು ನೀಡುವುದಾಗಿ ಹೇಳಿದ್ದಾರೆ. ಇನ್ನು 1 ಕೋಟಿ ಮನೆಗಳನ್ನು ಪ್ರತಿ ತಿಂಗಳು, 1 ಕೋಟಿ ಮನೆಗಳಿಗೆ ಪ್ರತಿ ತಿಂಗಳು 300 ಯೂನಿಟ್ ವಿದ್ಯುತ್ತನ್ನು ಬಡವರಿಗೆ ಉಚಿತವಾಗಿ ನೀಡಲಾಗುವುದು ಅಂತಕ್ಕಂಥ ಪ್ರಸ್ತಾಪವನ್ನು Nirmala Sitaram ಅವರು ಮಾಡಿದ್ದಾರೆ. ಅಂದರೆ 1 ಕೋಟಿ ಮನೆಗಳಿಗೆ ಬಡವರಿಗೆ 300 ಉಚಿತ ಯೂನಿಟ್ ವಿದ್ಯುತ್ತನ್ನು ನೀಡ್ತಾರೆ. ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಡಿ ಮಹಿಳೆಯರಿಗೆ ಉದ್ಯಮಕ್ಕೆ 43 ಕೋಟಿ ರೂಪಾಯಿ ಸಾಲ ನೀಡಲಾಗ್ತಾ ಇದೆ ಅಂತಕ್ಕಂಥದ್ದು ಹೇಳಿದ್ದಾರೆ. NEP ಮೂಲಕ ಯುವಕರಿಗೆ ಅಭಿವೃದ್ಧಿ ಹೆಚ್ಚುವ ಒತ್ತು ನೀಡಲಾಗುವುದು, ಹಾಗೆ ಜನರ ಹೆಚ್ಚಿನ ಆದಾಯವನ್ನು ಗಳಿಸುವ ಆದ್ಯತೆ ನೀಡಲಾಗುವುದು ಅಂತಕ್ಕಂಥದ್ದು ಮಾಹಿತಿ ನೀಡಿದ್ದಾರೆ. ಇನ್ನು ಅಂಗನವಾಡಿ ಆಶಾ ಕಾರ್ಯಕರ್ತರಿಗೆ ಆಯುಷ್ಮಾನ್ ಭಾರತ ಆರೋಗ್ಯ ಸೇವೆಯನ್ನು ಮೇಲ್ದರ್ಜೆಗೆ ಏರಿಸಲಾಗುವುದು, ಅವರಿಗೂ ಸಹಿತ ಉಚಿತವಾಗಿ ನೀಡುವುದಾಗಿ ಹೇಳಿದ್ದಾರೆ. ಇನ್ನು PM Kisan ಯೋಜನೆ ಬಗ್ಗೆ ಎಷ್ಟು ಹಣ ನೀಡಿದ್ದೇವೆ ಅಂತ ಹೇಳಿದ್ದಾರೆ ಹೊರತಾಗಿ ಮುಂದೆ ಅದರಲ್ಲಿ ಬದಲಾವಣೆಗಳನ್ನು ಹೇಳಿಲ್ಲ. ಇನ್ನು ಹೊಸದಾಗಿ 4 ಜಾತಿಗಳನ್ನು ಪರಿಚಯಿಸುವಂಥ ಕೆಲಸ ಇಲ್ಲಿ Nirmala Sitaram ಅವರು ಮಾಡಿದ್ದಾರೆ. ಜಾತಿಗಳು ಎಂದರೆ ನಾವು ನೀವು ತಿಳಿದುಕೊಂಡ ಜಾತಿಗಳಲ್ಲ. ಅವರು ಪ್ರಮುಖವಾಗಿ 4 ಜಾತಿಗಳನ್ನು ಪ್ರಸ್ತಾಪಿಸಿದ್ದಾರೆ. ಬಡವರ ಜಾತಿ, ಮಹಿಳೆಯರ ಜಾತಿ, ಯುವಕರ ಜಾತಿ, ರೈತರ ಜಾತಿ. ಈ 4 ಜನರಿಗೆ, ಬಡವರು, ಮಹಿಳೆಯರು ಮತ್ತು ಯುವಕರು, ರೈತರಿಗೆ ಆದ್ಯತೆ ನೀಡಲಾಗುವುದು ಅನ್ನುವಂತಹ ಮಧ್ಯಂತರ ಬಜೆಟ್ ಮಂಡಿಸಿದ್ದಾರೆ. ಯಶಸ್ವಿಯಾಗಲಿ, ಜಾರಿಗೆ ಬರಲಿ ಎಂಬುದು ಜನ ಕಲ್ಯಾಣದ ಕಳಕಳಿ. ನಮಸ್ಕಾರ.